ನಮಸ್ಕಾರ ವೀಕ್ಷಕರೇ, welcome back to Radha kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ರುಚಿಯಾದಂಥ ಆರೋಗ್ಯಕರವಾದ ಹೀರೆಕಾಯಿ ಚಟ್ನಿ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ, ಈ ಒಂದು ಹೀರೆಕಾಯಿ ಚಟ್ನಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ಒಂದು ಹೀರೆಕಾಯಿ ಚಟ್ನಿ ಇದ್ರಂತೂ ಪಲ್ಯನೂ ಬೇಡ, ಸಾಂಬಾರು ಬೇಡ, ಈ ಒಂದು ಚಟ್ನಿ ಇದ್ದರೆ ಸಾಕು, ಊಟ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನೋಡಿರಿ, ಹೀರೆಕಾಯಿ ಚಟ್ನಿ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ಒಂದು ಕಾಲು ಕೆ ಜಿ ಆಗೋಷ್ಟು ಹೀರೆಕಾಯಿ ತೊಗೊಂಡಿದ್ದೀನಿ. ಮೇಲಿಂದು ಸಿಪ್ಪೆ ಎಲ್ಲ ತರಿ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನ್ ಆಗೋಷ್ಟು ಹಸಿಕಾಯಿ ತುರಿ ತೊಗೊಂಡಿದ್ದೀನಿ. ಹಸಿಕಾಯಿ ತುರಿ ಬದಲಾಗಿ ನೀವು ಕಡಲೆ ಬೀಜನ ಹಾಕ್ಕೋಬೋದು. ಇವಾಗ ನೋಡಿದಕ್ಕೆ ಜೀರಿಗೆ ಮತ್ತು ಮೆಂತ್ಯಕಾಳು, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕೈದು ಗುಂಟೂರು ಮೆಣಸಿನ್ಕಾಯಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಒಣಮೆಣ್ಸಿನ್ಕಾಯಿ ಬಳಸಲಿಲ್ಲ ಅಂದರೂ ಹಸಿ ಮೆಣಸಿನ್ಕಾಯಿ ಆದರೂ ಹಾಕ್ಬೋದು ಸ್ನೇಹಿತರೆ. ಬನ್ನಿ, ಇವಾಗ ಇವೆಲ್ಲ ಪದಾರ್ಥಗಳನ್ನು ಒಂದು ಸ್ವಲ್ಪ ಪ್ಯಾನಲ್ಲಿ ಹುರ್ಕೋಬೇಕಾಕತ್ರಿ. ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ತದನಂತರ ಮೆಂತ್ಯ ಮತ್ತು ಜೀರಿಗೆನ ಎಣ್ಣೆಯಲ್ಲಿ ಹುರ್ಕೋಬೇಕಾಕತ್ರಿ. ಈ ಒಂದು ಹೀರೆಕಾಯಿಯಿಂದ ಮಾಡಿರುವಂಥ ಪದಾರ್ಥ ಅಂತೂ ಭಾಳ ಅಂದ್ರೆ ಭಾಳ ಚೆನ್ನಾಗಿರ್ತೈತ್ರಿ. ಹೀರೆಕಾಯಲ್ಲಿ ಸಾಂಬಾರು ಪಲ್ಯ ತಿಂದು ಬೇಜಾರಾಗಿದ್ದರೆ ಈ ರೀತಿ ಚಟ್ನಿ ರೆಸಿಪಿನ ನೀವು ಒಂದು ಸಲ ಟ್ರೈ ಮಾಡಿರಿ. ಮನೆಯಲ್ಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಮಸ್ತಾಗಿರ್ತೈತ್ರಿ. ನೋಡಿರಿ, ಇವಾಗ ಜೀರಿಗೆ ಮತ್ತು ಮೆಂತ್ಯ ಹುರ್ಕೊಂಡಿದ್ದೀನಿ. ಅದಕ್ಕಿವಾಗ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನೂ ಸೇರಿಸ್ಕೊಂಡಿದ್ದೀನಿ. ಇವನ್ನು ಎಲ್ಲ ಚೆನ್ನಾಗಿ ಹುರ್ಕೊಂಡ್ಮೇಲೆ ನಾವು ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಹೀರೆಕಾಯಿನೂ ಇದಕ್ಕೆ ಸೇರಿಸ್ಕೋಬೇಕಾಕತ್ರಿ. ಹೀರೆಕಾಯಿ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಇದರಲ್ಲಿ ನಾರಿನಂಶ ಇರ್ತೈತಿ, ಹಾಗಾಗಿ ಹೀರೆಕಾಯಿ ಬಳಸಿ ಮಾಡಿರುವಂಥ ಪದಾರ್ಥ ತುಂಬ ಒಳ್ಳೇದ್ರಿ. ದೇಹಕ್ಕಂತೂ ತಂಪ್ರಿ. ವಾರದಲ್ಲಿ ಒಂದು ಸಲ ಆದರೂ ಈ ಹೀರೆಕಾಯಿಲಿ ಮಾಡಿರುವಂಥ ಪದಾರ್ಥ ತಿನ್ನೋದ್ರಿಂದ ದೇಹಕ್ಕಂತೂ ತುಂಬ ಒಳ್ಳೇದಂತಲೇ ಹೇಳ್ಬೋದು ರೀ. ನೋಡಿರಿ, ಇದೇ ರೀತಿ ಹೀರೆಕಾಯಿನೂ ಲೋ ಫ್ಲೇಮಲ್ಲಿಟ್ಟೆ ಚೆನ್ನಾಗಿ ಹುರ್ಕೋಬೇಕಾಕತ್ರಿ. ಇವಾಗ ನೋಡಿರಿ, ಇದನ್ನ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಮೆತ್ತಗಾಗ್ಬೇಕ್ರಿ. ಅಲ್ಲಿವರೆಗೂ ಈ ಒಂದು ಹೀರೆಕಾಯಿ ಹುರ್ಕೋಬೇಕ್ರಿ. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ನೀವೇನಾದರೂ ಬಿಸಿ ಅನ್ನ ಮಾಡಿದಾಗ ತುಪ್ಪ ಹಾಕ್ಕೊಂಡು ಈ ಒಂದು ಹೀರೆಕಾಯಿ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಊಟ ಅನ್ನೋದು ಕಂಪ್ಲೀಟ್ ಆಕತ್ರಿ. ಪಲ್ಯನೂ ಬೇಡ, ಸಾಂಬಾರು ಬೇಡ, ಈ ಒಂದು ಚಟ್ನಿ ಇದ್ದರೆ ಸಾಕು, ಊಟ ಅನ್ನೋದು ಅಷ್ಟು ಮಸ್ತಾಗಿರ್ತೈತಿ. ನೀವು ಕೂಡ ಒಂದು ಸಲ ಮನೆಯಲ್ಲಿ ಮಾಡಿರಿ, ಹೆಂಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿರಿ. ಇವಾಗ ನೋಡಿರಿ, ಇದಕ್ಕೆ ನಾನು ಒಂದೆರಡು ಬೆಳ್ಳುಳ್ಳಿ ಹೆಸರು ಸೇರಿಸ್ಕೊಂಡಿದ್ದೀನಿ ರೀ. ಮತ್ತು ಹಸಿ ಕೊಬ್ಬರಿ, ಉಪ್ಪು, ಹುಣಸೆಹಣ್ಣು ಮತ್ತು ಈರುಳ್ಳಿ ಎಲ್ಲವನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿರಿ, ಒಂದೆರಡು ನಿಮಿಷ ಇದೇ ರೀತಿ ಬಾಡಿಸ್ಕೋಬೇಕಾಕತ್ರಿ. ಲೋ ಫ್ಲೇಮಲ್ಲಿಟ್ಟ ಈ ಒಂದು ಎಲ್ಲ ಪದಾರ್ಥನ ಹುರ್ಕೊಳ್ಳೋಣ.
ನೋಡ್ರಿ, ಈ ಒಂದು ಚಟ್ನಿನ ಮಾಡಿಟ್ರಿ ಅಂದ್ರೆ ವಾರಗಂಟ್ಲೆ ಇಟ್ಕೊಂಡು ತಿನ್ಬೋದ್ರಿ, ಅಷ್ಟು ಚಲೋ ಆಗಿರ್ತೈತಿ. ಬ್ಯಾಚುಲರ್ಸ್ ಯಾರು ಇರ್ತಾರ, ಈ ರೀತಿ ಒಂದ್ಸಲ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ವಾರಗಂಟ್ಲೆ ಇಟ್ಕೊಂಡು ತಿನ್ಬೋದ್ರಿ. ನೋಡ್ರಿ, ಇವಾಗ ಇದನ್ನಾರೆಲ್ಲ ರೆಡಿ ಆಗೈತಿ. ಈಗ ಒಂದು ಸ್ಪೂನ್ ಆಗಷ್ಟು ಮತ್ತೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಮತ್ತೊಂದು ಸಲ ಇದನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡ್ರಿ, ಇದನ್ನ ಇವಾಗ ಎಣ್ಣೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಬೇಕಂದರೆ ಕೆಲವೊಬ್ಬರು ಈ ಒಂದು ಹೀರೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ನೀರಲ್ಲಿ ಬೇಯಿಸಿ ಹೀರೆಕಾಯಿ ಚಟ್ನಿನೂ ಮಾಡ್ತಾರೆ. ಆದ್ರೆ ಆ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪ ಒಗರು ಒಗರು ಅನಿಸ್ತೈತಿ, ಚಟ್ನಿ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಹುರಿದು ಹಾಕೋದ್ರಿಂದ ಎಲ್ಲ ಪದಾರ್ಥ ಹುದುರಿ ಹುರಿದಿರ್ತೀವಲ್ಲ, ಚಟ್ನಿ ಅನ್ನೋದು ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬರ್ತೈತಿ. ಇವಾಗ ನೋಡಿರಿ, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ತಣ್ಣೀದಕ್ಕೆ ಬಿಟ್ಟಿದ್ದೆ. ಅದಾದ ಬಳಿಕ ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚಟ್ನಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿರಿ ಎಷ್ಟು ಮಸ್ತಾಗಿ ಬಂದೈತಿ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಬಂದೈತಿ. ನೋಡಿರಿ, ಈ ಒಂದು ಚಟ್ನಿ ರೆಸಿಪಿ ನೀವು ಕೂಡ ಮನೇಲಿ ಮಾಡಿರಿ, ಬಾಯಾಗ ನೀರು ಬರ್ತವೆ, ಅಷ್ಟು ಚೆನ್ನಾಗಿರ್ತೈತಿ. ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಅಷ್ಟು ಚೆನ್ನಾಗಿರ್ತೈತಿ. ಕೊನೆಯದಾಗಿ ಇದಕ್ಕೊಂದು ಸಣ್ಣದಾದಂಥ ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಗುಂಡು ಗುಂಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡು ಇದನ್ನ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇವಾಗ ಬರ್ರಿ, ನಾವು ಮಾಡಿಟ್ಟಿರುವಂಥ ಹೀರೆಕಾಯಿ ಚಟ್ನಿಗೆ ಈ ಒಂದು ಒಗ್ಗರಣೆನ ಸೇರಿಸ್ಕೊಡೋಣ. ನೋಡ್ಕೊತಿದ್ರಲ್ರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತ್ರಿ. ಈ ಒಂದು ಚಟ್ನಿ ನೋಡಿದರೆ ತಿನ್ಬೇಕಂತ ಅನಿಸ್ತೈತಿ, ಅಷ್ಟು ಮಸ್ತಾಗೈತ್ರಿ. ತುಂಬ ಸರಳವಾಗಿದ್ದರೂ ರುಚಿಯಾಗಿ ಇರುವಂಥ ಈ ಒಂದು ಚಟ್ನಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಹಿಂದೆ ನಿಮ್ಮ ಮನೆಯಲ್ಲಿ ಮಾಡಿ ಹೇಗಿತ್ತು ಅಂತ ಮತ್ತೆ ನಂಗೆ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ. ಶುಭೋದಯ.